Hi guys, welcome to my channel Padmashree helpful. ಒಂದೇ ದಿನದಲ್ಲಿ 2 ಕೆಜಿ ತೂಕ ಇಳಿಸ್ಬೇಕಾ? ಹಾಗಾದರೆ ನೀವು ತಿನ್ನೋದಕ್ಕಿಂತ ಯಥೇಚ್ಛವಾಗಿ ತಿನ್ನಿ ಸಾಕು, ಒಂದೇ ದಿನದಲ್ಲಿ 2 ಕೆಜಿ ತೂಕ ಇಳಿಸ್ಬೋದು. ಇದನ್ನು ನೀವು ನಿಮ್ಮ ಮನೆಯಲ್ಲೇ ವೇಯ್ ಮಿಷನ್ ಇದ್ದರೆ ಚೆಕ್ ಮಾಡ್ಕೊಬಹುದು, ಒಂದು ದಿನದಲ್ಲಿ ಎಷ್ಟೆಲ್ಲ ತೂಕ ಇಳ್ದೋಯ್ತು ಅಂತ. ಇದು ಸಾಧ್ಯನಾ ಮೇಡಮ್? ನಾವು ತಿನ್ನೋದಕ್ಕಿಂತ ಜಾಸ್ತಿ ತಿಂದು ಹೇಗೆ ತೂಕ ಇಳಿಸ್ಕೊಳ್ಳೋದು ಅಂತ ಕೇಳ್ತೀರಾ? 100% ಸಾಧ್ಯ. ನಿಮ್ಮ ಬಾಡಿಗೆ ಬೇಕಾಗಿರೋ ಪೋಷಕಾಂಶಗಳುಳ್ಳ ಊಟನ ನೀವು ಕೊಟ್ಟಿದ್ದೀರಾ ಅಂದರೆ 100% ಫ್ಯಾಟ್ ಏನಿದೆ ಅದು ಸುಲಭವಾಗಿ ರೆಡ್ಯೂಸ್ ಆಗೋಗುತ್ತೆ, ಯಾವುದೇ ಶ್ರಮ ಇಲ್ಲದೆ. ನನ್ನ ಕ್ಲೈಂಟ್ ಇವರು ಸಾಫ್ಟ್ವೇರ್ ಕಂಪ್ನಿಲಿ ವರ್ಕ್ ಮಾಡ್ತಾರೆ. ಸೊ ಒಂದು ದಿನದಲ್ಲಿ 2 ಕೆಜಿ ತೂಕನ ತಿನ್ಕೊಂಡೇ ಇಳಿಸ್ಕೊಂಡಿದ್ದಾರೆ. ಅವರ ಎಕ್ಸ್ಪೀರಿಯನ್ಸ್ ಅವ್ರ ಬಾಯಿಂದನೇ ಕೇಳ್ಕೊಂಬನ್ನಿ.
ಹಲೋ.
ಹಲೋ ಅಂಕಿತಾ.
ಹಾ, ಹೇಳಿ.
ಹೇಗಿದ್ದೀರಾ?
ಫುಲ್ ಹ್ಯಾಪಿ ಆಗಿದ್ದೀನಿ ನಾನು ವೇಯಿಂಗ್ ಸ್ಕೇಲ್ ನೋಡ್ಕೊಂಡು.
ಒಂದೇ ದಿನದಲ್ಲಿ ನಿಯರ್ಲಿ 2 ಕೆಜಿಸ್ ವರ್ಗು weight loss ಆಗೋಗಿದ್ದೀರಾ.
ಅದೇ.
ಅನ್ಕೊಂಡಿದ್ರ ನೀವು ಇಷ್ಟು weight loss ಆಗ್ತೀನಿ? ಅದು ಎಸ್ಟರ್ಡೇ ಹೇಳಿದ್ರಿ ನನ್ ಜೊತೆ, ಇಷ್ಟೊಂದ್ ತಿನ್ನೋಕ್ ಆಗಲ್ಲ ಮೇಡಮ್ ಅಂತ.
ಎಕ್ಸಾಕ್ಟ್ಲಿ, ನಾನು ತುಂಬಾನೇ ತಿಂದಿದ್ದೀನಿ ಅನ್ಸ್ತು ನನ್ಗೆ. Like, I am not used to ಇಷ್ಟೊಂದು ಈಟಿಂಗ್, ಆಯ್ತಾ?
Okay okay
Just because of the work stress I am having this much of weight ಅನ್ಸ್ತು ನನ್ಗೆ. ಯಾಕಂದ್ರೆ ನಾನು ನಿನ್ನೆ ಆಕ್ಚುಲಿ, ಟ್ರಸ್ಟ್ ಮೀ, ನಾನ್ ತಿಂದಿದ್ ಎಷ್ಟ್ ತಿಂದಿದ್ದೀನಿ ಅಂದ್ರೆ ನನ್ಗೆ ಅಯ್ಯಪ್ಪ, ಈಗ ನಡಿಯಕ್ ಆಗಲ್ಲ ನನ್ಗೆ ಅಷ್ಟೊಂದ್ ತಿನ್ಕೊಂಡು ಅಂತ.
ಅಷ್ಟೊಂದು ತಿಂದು 2 ಕೆಜಿಸ್ ವರ್ಗು ವೇಟ್ ರೆಡ್ಯೂಸ್ ಆಗೋಯ್ತಾ?
ಲಿಟ್ರಲಿ ನನ್ಗೆ ಆಫೀಸಿಗೆ ಹೋಗ್ಬೇಕಾದ್ರೆ ಯಪ್ಪ, ಈ ಹೊಟ್ಟೆ ಏನಕ್ಕೆ ಇಷ್ಟು ವಜ್ಜಾಗಿದೆ ನಂದು ಅಂತ.
ಓಕೆ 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 ನನ್ ವೇಟ್ ನೋಡಿ ತುಂಬಾನೇ ಖುಷಿ ಆಯ್ತು ನನ್ಗೆ. ಇಮಿಡಿಯೇಟ್ ಕಾಲ್ ಮಾಡಿದೆ ನಾನು ಅಂಕಿತಾ. ಅಂಕಿತಾ.
Thank you, thank you.
ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ಇಷ್ಟು weight loss ಆಗತ್ತೆ ಜಸ್ಟ್ ಒನ್ ಡೇಲಿ 2 ಕೆಜಿಸ್ ವರ್ಗು ಅಂತ?
ಇಲ್ಲಪ್ಪ, ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಾನು ಅಷ್ಟೊಂದ್ ಹೆಂಗಾಗತ್ತೆ ಅಂತ.
ಇವಾಗ ಹ್ಯಾಪಿನಾ ನೀವು?
ಫುಲ್. ಇನ್ನು ಮೋಟಿವೇಶನ್ ಸಿಕ್ತು ಇನ್ನೊಂದ್ ಸ್ವಲ್ಪ ಮಾಡಕ್ಕೆ.
ಓಕೆ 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 ಇದು ನಿಮ್ಮ ಅಮ್ಮನಿಂದ ನೀವು ತಗೊಂಡಿದ್ದು ಅಲ್ವಾ diet plan?
ಹೌದೌದು, ಅಮ್ಮ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆನೆ ಅವ್ರು ಹೇಳ್ತಾ ಇದ್ರು, ಇಲ್ಲ ಆಗತ್ತೆ, ಫುಡ್ ಎಲ್ಲ ತಿಂದೇನೆ ರೆಡ್ಯೂಸ್ ಆಗ್ತಾ ಇದೆ ಅಂತ. Then like okay, ನಾನ್ ಟ್ರೈ ಮಾಡಿದ್ರೆ ಬೆಟರ್ ಅಂತ ಹೇಳ್ಕೊಂಡು.
<laughs> ಅಮ್ಮಂದ ಎಷ್ಟು weight loss ಆಗಿದೆ?
ಅಮ್ಮಂದು I think 3 4 kgs ಆಗಿರ್ಬೋದು ಇಷ್ಟೊತ್ತನ ಅಂದ್ರೆ.
ಅವ್ರದ್ದು ಎಷ್ಟು ದಿನ ಆಯ್ತು?
ಆಲ್ಮೋಸ್ಟ್ 14-15 ಡೇಸ್ ಆಯ್ತು ಅವ್ರದ್ದು. ಈಗ I think 14 day ಏನೋ ಇದೆ ಅನ್ಸುತ್ತೆ ಇವತ್ತು.
ಇಲ್ಲ ಇಲ್ಲ, ಇನ್ನ ಒಂದು ಆಲ್ಮೋಸ್ಟ್ 10 ಡೇಸ್ ಅಷ್ಟೇ ಆಗಿದೆ. ಅಷ್ಟರಲ್ಲೇ 4 ಕೆಜಿಸ್ ಅಷ್ಟೇ ರೆಡ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಮ್ಮ.
ಹೌದಾ? ಅಮ್ಮ ಫುಲ್ ಡೆಡಿಕೇಟೆಡ್ ಅಪ್ಪ, ಸೀರಿಯಸ್ಲಿ. ಲಾಸ್ಟ್ ಟೈಮ್ ನಾವು ಡಯಟ್ ಅಲ್ಲಿ ಒಂದ್ ಸ್ವಲ್ಪ ಏನಾರು ಇದೋದು ಅಂತ ಚೀಟ್ ಅಂತ ತಿಂತಿದ್ವಲ್ಲ, ಅಮ್ಮ ಆ ತರ ಇಲ್ಲ, ಓ ಇಲ್ಲ, ನಾನ್ ಡಯಟ್ ಮಾಡ್ತಾ ಇದ್ದೀನಿ ಅಂದ್ರೆ ನಾನ್ ಫುಲ್ ಡೆಡಿಕೇಟೆಡ್ ಅವ್ರು.
ಅವ್ರ ಹೊಟ್ಟೆ ತುಂಬಾ ಡಯಟ್ ಅಲ್ಲೇ ಇದೆ ಅಲ್ವಾ ತಿನ್ಲಿಕ್ಕೆ ಅಂಕಿತಾ, ಇನ್ಯಾಕೆ ಬೇರೆ ಬೇಕನ್ಸುತ್ತೆ ಹೇಳಿ?
ಇಲ್ಲ, ಅಂದ್ರೆ ಅದೇನು ನಮ್ದು ಫುಡ್ ಅಲ್ಲಿ it was like very much limited options, ಆಯ್ತಾ? ಲೈಕ್ ಅವಾಗ ಮಾಡಿದಾಗ ಅಂದ್ರೆ ಲೈಕ್
ಅಂಕಿತಾ, ನೀವು ತುಂಬಾ ಲೈಟ್ ಫುಡ್ ತಿಂತಾ ಇದ್ರಿ, ವೆಯ್ಟ್ ಜಾಸ್ತಿ ಆಗಿದ್ರಿ. ಓಕೆ, ಅಮ್ಮನೂ ಅಷ್ಟೇ ನೈಟ್ ಊಟನೇ ಬಿಟ್ಬಿಟ್ಟು ಜಸ್ಟ್ ಗಂಜಿಗಳು ಕುಡ್ಕೊಂಡು ಬದುಕ್ತಾ ಇದ್ರು.
ಹಾ.
ಇವಾಗ ಅವ್ರ ಹೊಟ್ಟೆ ತುಂಬಾ ತಿನ್ಕೊಂಡು 10 ಡೇಸ್ ಅಲ್ಲಿ 4 kg ಇಳ್ಸ್ಕೊಂಡ್ಬಿಟ್ಟಿದ್ದಾರೆ. ನೀವು ಅಷ್ಟೇ ಹೊಟ್ಟೆ ತುಂಬಾ ಚೆನ್ನಾಗಿ ತಿಂದಿದ್ದಕ್ಕೆ ಒಂದೇ ದಿನದಲ್ಲಿ 2 kg ಅಷ್ಟು ಹೊರಟೋಗಿದೆ.
ಹಾ ಹಾ, ಈ ಬೈ the way ನನ್ಗೊಂದು ಇನ್ನೊಂದ್ ಕೇಳೋದಿತ್ತು, ಲೈಕ್ ಇದು ನನ್ ಡಯಟ್ ಅಲ್ಲಿ can we include fish at least ಅಂತ?
100% ಎಲ್ಲ ಇನ್ಕ್ಲೂಡ್ ಮಾಡೋಣ. ಜಸ್ಟ್ ಒನ್ ಡೇಲಿ ಇಷ್ಟ ತಿನ್ನಕ್ಕೆ ಆಗಲ್ಲ ಅಂತ ಇದ್ದೀರಾ, ಮತ್ತೆ ಫಿಶ್ ಎಲ್ಲಿ ತಿಂತೀರಾ?
ಇಲ್ಲ ಇಲ್ಲ, ಇದೆಲ್ಲ ರಿಡ್ಯೂಸ್ ಮಾಡ್ಕೊಂಡು, like I am a big fan of fish ಆಯ್ತಾ, ಅದಕ್ಕೇನೆ ಲೈಕ್
ಓಕೆ, ನಾನ್ ಹೇಳ್ಕೊಡ್ತೀನಿ ಯಾವ ಟೈಮಲ್ಲಿ ನೀವು ಫಿಶ್ ತಿನ್ಬೇಕು ಅಂತ, ಓಕೆನಾ?
ಹ್ಮ್ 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 ಸರಿ ಸರಿ.
ಡೈಲಿ ಫಿಶ್ ತಿಂದು ಕೂಡ ನೀವು ಫ್ಯಾಟ್ ರೆಡ್ಯೂಸ್ ಮಾಡ್ಕೊಬಹುದು. ಓಕೆ ಓಕೆ ಓಕೆ, ನಾನು ಹೇಳ್ಕೊಡ್ತೀನಿ ಫಿಶ್ ಯಾವ ಟೈಮಲ್ಲಿ ತಿನ್ಬೇಕು ಅಂತ, ಓಕೆನಾ?
Okay okay, all right, thank you so much, yeah, thank you,
Okay okay okay, bye.
bye.
ನೀವು ಕೂಡ ಒಂದೇ ದಿನದಲ್ಲಿ 2 kg ತೂಕನ ಇಳಿಸ್ಕೊಬೇಕಾ? ಹಾಗಾದರೆ ನಾವು ಹೇಳ್ಕೊಟ್ಟಿದ್ದನ್ನು ತಿನ್ನಿ ಸಾಕು, ತಿಂತ ತಿಂತ ನೀವು ತೂಕನ ಇಳಿಸ್ಕೋಬೋದು. ಹೇಗೆ ತಿನ್ನೋದು, ಏನು ತಿನ್ನೋದು ಮೇಡಮ್ ಅಂತ ಎಲ್ರಿಗೂ ಡೌಟ್ ಇದೆಯಾ? ಸೊ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಹೈಟ್, ವೆಯ್ಟ್, ಹೆಲ್ತ್ ಕಂಡೀಷನ್ ಪ್ರಕಾರ ಡಯಟ್ನ ಡಿಸೈನ್ ಮಾಡಿಕೊಂಡು ನೀವು ಪ್ರತಿದಿನ ತಿನ್ನೋದ್ರಿಂದ ಜಿಮ್ ಅಗತ್ಯ ಇಲ್ಲದೆ, ಕ್ಯಾಪ್ಸುಲ್ಸ್ ಅಗತ್ಯನೇ ಇಲ್ಲದೆ, ಯಾವುದೇ ರೀತಿ ಪೌಡರ್ಸ್ ಅಗತ್ಯ ಇಲ್ಲದೆ, ಹಾಗೆ ಊಟನೂ ಬಿಡದೆ ಹೊಟ್ಟೆ ತುಂಬ ನೀವು ತಿನ್ಕೊಂಡು, ನೀವು ತಿನ್ನೋದಕ್ಕಿಂತ ಯಥೇಚ್ಛವಾಗಿ ತಿನ್ಕೊಂಡು ನೀವು ಕೇವಲ ಒಂದು ದಿನದಲ್ಲಿ 2 kgಯಷ್ಟು ತೂಕನ ಇಳಿಸ್ಕೊಬಹುದು. ಹಾಗೆ 15 ದಿನದಲ್ಲಿ 1 kgಯಿಂದ 6 kgsವರೆಗೂ ತೂಕನ ಕಡಿಮೆ ಮಾಡ್ಕೊಬೋದು ಜಸ್ಟ್ 15 ಡೇಸಲ್ಲಿ. ಇನ್ನೂ ಯಾಕೆ ತಡ ಮಾಡ್ತಾ ಇದ್ದೀರಾ? ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಫ್ಯಾಟಿಂದ ಫಿಟ್ ಆಗಿ. ಒಂದು ದಿನದಲ್ಲಿ 2 kg ಇಳಿಯುತ್ತೆ ಅಂದರೆ ಯಾರು ಬೇಡ ಅಂತಾರೆ ಹೇಳಿ? ನೀವು ಕೂಡ 100% ಒಂದೇ ದಿನದಲ್ಲಿ 2 kg ತೂಕ ಇಳಿಸ್ಕೊಂಡು ಅದು ಹೆಲ್ತಿಯಾಗಿ ತಿಂತ ತಿಂತ ಫಿಟ್ ಆಗಿಬಿಡಿ. Thank you for watching guys. Love you all. Bye.